ಶೌಚಾಲಯ ಸಮಸ್ಯೆ ಇದೆ. ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯವೇ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆಯನ್ನ ಸಾರ್ವಜನಿಕರು ಹಾಕಿದ್ರು. ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಸಾರ್ವಜನಿಕರು. ಶೌಚಾಲಯದ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಆರೋಪವನ್ನು ಕೂಡ ಮಾಡಿದ್ರು. ಏನು ಶೌಚಾಲಯದ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಪ್ರತಿಭಟನೆ ಬಗ್ಗೆ ಅಧಿಕಾರಿಗಳಿಂದ ನುಣುಚಿಕೊಳ್ಳುವಂತಹ ಸ್ಪಷ್ಟನೆ ಸಿಕ್ಕಿದೆ. ಜಟ್ಟಿ ಕೆಳಗೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಎಂಬಂತಿದೆ ಉತ್ತರ. ಪ್ರತಿಭಟನೆ ವೇಳೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳೇ ಇರ್ಲಿಲ್ವಂತೆ. ಎಲ್ಲಾ ಸಿಬ್ಬಂದಿ ತೆರಿಗೆ ವಸೂಲಾತಿಗಾಗಿ ಬೇರೆ ಕಡೆ ಹೋಗಿದ್ರಂತೆ. ನನಗೆ ಪ್ರತಿಭಟನೆ ಮಾಹಿತಿ ಇಲ್ಲ ಅಂತ ಪಿಡಿಒ ಉಮೇಶ್ ಹೇಳಿರುವಂತದ್ದು. ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯ ಇಲ್ಲ. ಗ್ರಾಮ ಪಂಚಾಯಿತಿ ಕಚೇರಿಗೆ ಸಾರ್ವಜನಿಕರು ಮುತ್ತಿಗೆಯನ್ನ ಹಾಕಿರ್ತಾರೆ. ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಆಕ್ರೋಶವನ್ನ ಸಾರ್ವಜನಿಕರು ವ್ಯಕ್ತಪಡಿಸಿರ್ತಾರೆ. ಶೌಚಾಲಯದ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಆರೋಪ ಕೂಡ ಮಾಡಿರ್ತಾರೆ. ಪ್ರತಿಭಟನೆ ಬಗ್ಗೆ ಅಧಿಕಾರಿಗಳಿಂದ ನುಣುಚಿಕೊಳ್ಳುವಂತಹ ಉತ್ತರ ಬಂದಿದೆ. ಜಟ್ಟಿ ಕೆಳಗ್ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ತರ ಇದೆ ಇವ್ರ ಉತ್ತರ. ಪ್ರತಿಭಟನೆ ವೇಳೆ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳೇ ಇರ್ಲಿಲ್ವಂತೆ. ಸೊ ಎಲ್ಲಾ ಸಿಬ್ಬಂದಿ ತೆರಿಗೆ ವಸೂಲಾತಿಗಾಗಿ ಬೇರೆ ಕಡೆ ಹೋಗಿದ್ರಂತೆ. ನನಗೆ ಪ್ರತಿಭಟನೆ ಮಾಹಿತಿಯೇ ಇಲ್ಲ ಅಂತ ಪಿಡಿಒ ಉಮೇಶ್ ಕೂಡ ಹೇಳಿರುವಂತದ್ದು. ಯಾವ ರೀತಿಯಾಗಿ ಉತ್ತರವನ್ನ ಕೊಡ್ತಾ ಇದ್ದಾರೆ ಪಿಡಿಒ, ಒಂದು ಸ್ಪಷ್ಟನೆ ಇಲ್ಲ ಆ ಉತ್ತರದಲ್ಲಿ. ಎಲ್ಲಾ ಸಿಬ್ಬಂದಿ ಅಂದು ತೆರಿಗೆ ವಸೂಲಾತಿಗಾಗಿ ಬೇರೆ ಕಡೆ ಹೋಗಿದ್ರು, ಹೀಗಾಗಿ ನಾವ್ಯಾರು ಇರ್ಲಿಲ್ಲ. ಗ್ರಾಮ ಪಂಚಾಯತಿ ಪಿಡಿಒ ಉಮೇಶ್ ಮಾತನಾಡಿ, ಸಾರ್ವಜನಿಕರು ಮುತ್ತಿಗೆ ಹಾಕಿದ್ದ ದಿನದಂದು ನಾನು ಬೇರೆ ಕಡೆ ಹೋಗಿದ್ದೆ, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಇಲ್ಲಿ ಬಹಳ ವರ್ಷಗಳಿಂದ ಶೌಚಾಲಯದ ಸಮಸ್ಯೆ ಇದೆ, ಯಾವುದೇ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ತಾ ಇಲ್ಲ ಅಂತ ಅಧ್ಯಕ್ಷ ಗಂಗಾಧರಯ್ಯ ಕಿಡಿಕಾರಿರುವಂತದ್ದು. ಏನು ಈಗಾಗ್ಲೇ ಏನು ಶೌಚಾಲಯ ಇಲ್ಲದೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಇಲ್ಲಿ ಸಮಸ್ಯೆಗಳನ್ನ ಅನುಭವಿಸುವಂತಹ ಪರಿಸ್ಥಿತಿ ಬಂದಿದೆ ಹನಸಿ ಗ್ರಾಮ ಪಂಚಾಯಿತಿಯ ಜನರಿಗೆ. ಸೊ ದೃಶ್ಯದಲ್ಲಿ ನಾವು ಕೂಡ ನೋಡ್ತಾ ಇದ್ದೀವಿ, ಎಲ್ಲಾ ಹೆಣ್ಣು ಮಕ್ಕಳು ಬಂದು ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಗ್ರಾಮ ಪಂಚಾಯತಿಗೆ ಬೀಗ ಹಾಕಿ, ಗ್ರಾಮ ಪಂಚಾಯತಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಪಿಡಿಒ ನನಗೆ ಮಾಹಿತಿಯೇ ಇಲ್ಲ ಅಂತ ಹೇಳ್ತಾರೆ ಅಂತ ಅಂದ್ರೆ ಆ ಉತ್ತರ ಯಾವ ಮಟ್ಟಕ್ಕಿರ್ಬೋದು ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಇಷ್ಟೊಂದು ಬೇಜವಾಬ್ದಾರಿತನ ಉತ್ತರವನ್ನ ಹೇಗ್ ಕೊಡಕ್ಕಾಗತ್ತೆ?
ಒಂದು ಗ್ರಾಮ ಪಂಚಾಯತಿಗೆ ಬೀಗ ಹಾಕಿ ಅವರು ಪ್ರತಿಭಟನೆಯನ್ನ ಮಾಡಿರುವಂತದ್ದು. ಆ ಸಂದರ್ಭದಲ್ಲಿ ಒಬ್ಬ ಅಧಿಕಾರಿಗಳಾಗ್ಲಿ ಯಾರು ಇಲ್ಲ. ಹಾಗಾದ್ರೆ ಗ್ರಾಮ ಪಂಚಾಯತಿ ಅಂತ ಯಾಕಿದೆ, ಗ್ರಾಮ ಪಂಚಾಯತಿ ಸದಸ್ಯರಂತ ಯಾಕಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಇವ್ರುಗಳೆಲ್ಲ? ಪಂಚಾಯತಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇವ್ರು ಬೇರೆ ಕಡೆ ಹೋಗಿರ್ಲಿ, ಓಕೆ, ಆದ್ರೆ ಯಾರು ಇಲ್ಲದ ಮಟ್ಟಿಗೆ ಒಂದು ಕಚೇರಿಗೆ ಬೀಗ ಅಂದ್ರೆ ಪಂಚಾಯತಿಗೆ ಬೀಗ ಹಾಕಿದ್ರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ತರ ಇದ್ದಾರೆ ಅಂತ ಅಂದ್ರೆ ಇವರ ಬೇಜವಾಬ್ದಾರಿತನ ಒಂದು ರೀತಿಯಾಗಿ ಎದ್ದು ಕಾಣಿಸ್ತಾ ಇದೆ.
ಸ್ಟಾರ್ಟ್ ಮಾಡ್ರಿ.
ಪಂಚಾಯತಿ ವತಿಯಿಂದ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯಕ್ಕೆ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಇಲ್ಲಿ ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ಟಾರ? ಹಾಂ ಹಾಂ ಹಾಂ.
ಅದಕ್ಕೆ ನಾವು
ಸ್ಟಾರ್ಟ್ ಮಾಡ್ರಿ.
ಇನ್ನು ಹನಸಿ ಗ್ರಾಮ ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆಯನ್ನ ಮಾಡಿರುವಂತದ್ದು ಅಲ್ಲಿನ ಗ್ರಾಮಸ್ಥರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಪರಶುರಾಮ್, ಒಂದು ಗ್ರಾಮ ಪಂಚಾಯತಿಗೆ ಬೀಗ ಜಡಿದು ಶೌಚಾಲಯ ಇಲ್ಲ ಅನ್ನೋ ಒಂದು ವಿಚಾರಕ್ಕಾಗಿ ಪ್ರತಿಭಟನೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿಗಳಲ್ಲಿ ಇರೋದಿಲ್ಲ. ಸೊ ಗ್ರಾಮ ಪಂಚಾಯತಿ ಅಂದ ಮೇಲೆ ಅಟ್ಲೀಸ್ಟ್ ಒಂದು ಸದಸ್ಯರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾರಾದ್ರೂ ಇರ್ಬೇಕು, ಯಾರು ಇಲ್ಲ. ಇನ್ನೊಂದು, ಈಗ PDO ಉತ್ತರವನ್ನ ಕೊಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಅವರಿಗೆ ಅದು ಸ್ಪಷ್ಟನೆ ಇಲ್ವಾ, ಅಥವಾ ಏನೋ ಸ್ಪಷ್ಟನೆ ಕೊಡ್ಬೇಕಲ್ಲ ಅಂತ ಕೊಡ್ತಾ ಇದ್ದಾರಾ ಅಂತ. ನನ್ನ ಧ್ವನಿ ಕೇಳಿಸ್ತಿದ್ಯಾ ಪರಶುರಾಮ್?
ಹಲೋ
ಪರಶುರಾಮ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಲೋ ರಚನಾ, ಹಲೋ.
ಪರಶುರಾಮ್, ನನಗೆ ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಬ್ರೇಕ್ ಆಗ್ತಾ ಇದೆ. ಮತ್ತೆ ನಾನು ನಿಮ್ಮನ್ನ ಸಂಪರ್ಕಿಸ್ತೀನಿ. ಇನ್ನು ಹನಸಿ ಗ್ರಾಮ ಪಂಚಾಯತಿಗೆ ಬೀಗ ಜಡಿದು ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸಾರ್ವಜನಿಕರು ಹನಸಿ ಗ್ರಾಮ ಪಂಚಾಯತಿ ಕಚೇರಿಗೆ ಮುತ್ತಿಗೆಯನ್ನ ಹಾಕಿದ್ದಾರೆ. ಪ್ರತಿಭಟನೆ ನಡೆಸಿದ ಬೆನ್ನಲ್ಲೇ ಗ್ರಾಮ ಪಂಚಾಯತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಎಲ್ಲರೂ ಹೋಗ್ಬಿಟ್ರ? ಹಾಂ ಹಾಂ ಹಾಂ.
ಅದಕ್ಕೆ ನಾವು ಬಿಗಾಚಿರೋದು ಎಲ್ಲರೂ.
ಪಂಚಾಯತ್ ದೊಡ್ಡದ.
ನೋಡ್ರಿ, ಒಬ್ರ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಹೋರಾಟ. ಪಂಚಾಯತಿ ವತಿಯಿಂದ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ರ? ಹಾಂ ಹಾಂ ಹಾಂ.
ಅದಕ್ಕೆ ನಾವು ಬಿಗಾಚಿರೋದು ಎಲ್ಲರೂ.
ಪಂಚಾಯತ್ ದೊಡ್ಡದ.
ನೋಡ್ರಿ, ಒಬ್ರ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಹೋರಾಟ. ಪಂಚಾಯತಿ ವತಿಯಿಂದ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ರ? ಹಾಂ ಹಾಂ ಹಾಂ.
ಅದಕ್ಕೆ ನಾವು ಬಿಗಾಚಿರೋದು ಎಲ್ಲರೂ.
ಪಂಚಾಯತ್ ದೊಡ್ಡದ.
ನೋಡ್ರಿ, ಒಬ್ರ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಹೋರಾಟ. ಪಂಚಾಯತಿ ವತಿಯಿಂದ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ರ? ಹಾಂ ಹಾಂ ಹಾಂ.
ಅದಕ್ಕೆ ನಾವು ಬಿಗಾಚಿರೋದು ಎಲ್ಲ.
ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗ ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿಗೆ ಬೀಗ ಜಡಿದು ಸಾರ್ವಜನಿಕರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಜೊತೆಗೆ ಈಗ ಪಿಡಿಒ ಸ್ಪಷ್ಟನೆಯನ್ನ ಕೊಡ್ತಾ ಇರುವಂತದ್ದು ಎಲ್ಲೋ ಒಂದು ಕಡೆ ಸ್ಪಷ್ಟನೆ ಕೊಡ್ಬೇಕಲ್ಲ ಅನ್ನೋ ರೀತಿ ಕಾಣಿಸ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನಿದೆ?
ಹೆಸರು ಚೆನ್ನ, ಅದು ನಿನ್ನೆ ಆದಂತ ಘಟನೆ ಏನಾಗಿದೆ ಅಂತಂದು ಹೇಳಿದ್ರೆ, ಸಾರ್ವಜನಿಕರು ಪಂಚಾಯತಿಗೆ ಹೋಗಿ ಮುತ್ತಿಗೆ ಹಾಕಿ ತಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದು ಹೇಳಿ ಪಂಚಾಯತಿ ಬೀಗ ಹಾಕಿರ್ತಾರೆ. ಅದರಂತೆ ಅವತ್ತಿನ ದಿನ PDO ಅವರು ನಾನು ಘನತ್ಯಾಜ್ಯ ದ್ರವದ ಬಗ್ಗೆ ಸಂಬಂಧಪಟ್ಟಂತೆ ನಾನು ಕೋರ್ಟ್ ವಿಚಾರ ಆಗಿ ನಾನು ಹಗರಿ ಬೊಮ್ಮಳಿಗೆ ಹೋಗಿರ್ತೇನೆ. ಅದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತಂದ ಹೇಳಿ ಅವ್ರು ಉತ್ತರ ಕೊಡ್ತಿದ್ದಾರೆ. ಸೊ ಓಕೆ, PDO ಅವರು ಇಲ್ಲ, ಕೋರ್ಟ್ ಇಶ್ಯೂ ಇತ್ತು ಹೋಗಿದ್ರು ಓಕೆ, ಸಹ ಸಿಬ್ಬಂದಿಗಳಂತ್ರ ಇರ್ಬೋದಲ್ಲ ಪಂಚಾಯತಿ ಒಳಗಡೆ.
ಹೌದು,
ಆ ಬಿಲ್ ಕಲೆಕ್ಟರ್ ಇರ್ತಾರೆ, ಅಕೌಂಟೆಂಟ್ ಇರ್ತಾರೆ, ಕಂಪ್ಯೂಟರ್ ಆಪರೇಟರ್ ಇರ್ತಾರೆ, ಕಾರ್ಯದರ್ಶಿಗಳು ಇರ್ತಾರೆ, ಎಲ್ಲಾರು ಇರ್ತಾರಲ್ಲ. ಅಟ್ಲೀಸ್ಟ್ ಒಬ್ಬರಾದ್ರೂ ಪಂಚಾಯತ್ ಇದ್ದು ಸಾರ್ವಜನಿಕರಿಗೆ ಸ್ಪಂದಿಸಬಹುದಲ್ಲ.
ಹೌದು.
ಸ್ವತಃ PDO ಅವರು ಹೇಳಿಕೆ ಕೊಡ್ತಾರೆ, ನಾ ಪಂಚಾಯತಿಲಿ ಅವತ್ತಿಂದ ಯಾವ ಅಧಿಕಾರಿಗಳು ಇಲ್ಲ ಅಂತಂದ್ರೆ ಇದು ಎಷ್ಟು ಸರಿ ಇದು?
ಅಲ್ಲ, ಹ್ಮ್
ಇದೇನು ಪ್ರೈವೇಟೆಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದಾರ, ಏನ್ ಗೌರ್ಮೆಂಟ್ ಎಂಪ್ಲಾಯಿ ಮಾಡ್ತಿದಾರೆ ಕೆಲಸ ಇವರು? ಒಬ್ಬ ಅಧಿಕಾರಿಗಳು ಇಲ್ಲ ಅಂತಂದೇಳಿ ಅವರೇ ಅಧಿಕಾರಿಗಳೇ ಸ್ಪಷ್ಟವಾಗಿ ಕೊಡ್ತಿದಾರೆ ಅಂದ್ರೆ ಇದಕ್ಕೆ ಯಾರು ಹೊಣೆ?
ಹ್ಮ್
ಅಧಿಕಾರಿಗಳು ಇದ್ರ ಮುಂದಿನ ಹಂತದಲ್ಲಿ ಏನ್ ಕ್ರಮ ತಗೊಳ್ತಾರೆ? ಇವ್ರಾಗೆ ಇವರೇ ಸ್ವತಃ ಒಪ್ಕೊಳ್ತಾ ಇದಾರೆ, ನಾವಿಲ್ಲ ಸರ್, ನಾವ್ ಅವತ್ತಿಂದ ಎಲ್ಲಾ ನಾವು ಬೇರೆ ಬೇರೆ ಕೆಲ್ಸಕ್ಕೆ ವಿಚಾರ ಹೋಗಿದ್ವಿ.
ಹ್ಮ್ ಹ್ಮ್
ಏನದು, ಏನ್ ಸಾರ್ವಜನಿಕರಿಗೆ ಈ ತರ ಮಾಡ್ತಾ ಹೋದ್ರೆ ಇವರು, ಇವರೇ ಪ್ರೈವೇಟ್ ಜಾಬ್ ಕೆಲಸ ಮಾಡ್ತಿದಾರ ಏನ್ ಅನ್ಸ್ತಾ ಇದೆ?
ಹ್ಮ್ ಅಲ್ಲ, ಎಲ್ರೂ ಒಂದೇ ದಿನ ಆಚೆ ಹೋಗ್ತಾರ? ಆ ರೀತಿಯಾಗಿ ಏನಾದ್ರು ಕೆಲಸ ಕೊಟ್ಟಿದ್ರ PDO?
PDO ಅವ್ರು ಏನ್ ಹೇಳ್ತಿದಾರೆ ರಚನಾ ಅಂದ್ರೆ, ಅವತ್ತಿನ ದಿನ ನಾವು ಬಿಲ್ ಕಲೆಕ್ಷನ್ ಹೋಗಿದೀವಿ ಅಂತಂದ ಹೇಳಿ ಒಂಥರ ನೆಗ್ಲಿಜೆನ್ಸಿ ಉತ್ತರ ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಅದು ಎಷ್ಟು ಸತ್ಯ ಇದೆ ಅನ್ನೋದು ಸಾರ್ವಜನಿಕರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್
ಸರ್, ಅವತ್ತಿನ ದಿನ ಯಾರು ಇಲ್ಲ, ಅಲ್ಲಿ ವಿಜುವಲ್ಸ್ ಅಲ್ಲಿ ಹೋಗ್ತಿದೆ, ಅವತ್ತಿನ ದಿನ ಯಾರು ಇಲ್ಲ, ನಾವು ಈ ತರ ಮುತ್ತಿಗೆ ಹಾಕಿದ್ವಿ ಅಂತಂದ ಹೇಳಿ ಎಲ್ಲಾ ಅಧಿಕಾರಿಗಳು ಬಂದೇ ಇಲ್ಲ ಕಚೇರಿಗೆ.
ಹ್ಮ್ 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 ಹ್ಮ್
ನಾವು ಹೋಗಿ ನಮ್ಮ ವಾಹಿನಿ ಪರವಾಗಿ ಕೇಳಿದಾಗೆ, ಸರ್ ಈ ತರ ಕ್ರಮ ಆಗಿದೆ ಸಾರ್ವಜನಿಕರಿಂದ, ಏನು ಉತ್ತರ ಕೊಡ್ತೀರಂತ ಕೇಳಿದ್ರೆ ಒಂಥರ ನೆಗ್ಲಿಜೆನ್ಸಿ ಕೊಡ್ತಿದ್ದಾರೆ ಉತ್ತರನ.
ಹ್ಮ್
ಸರಿ, PDO ಅವ್ರು ಇಲ್ಲ, ಸಹ ಸಿಬ್ಬಂದಿಗಳು ಆದ್ರೂ ಇರ್ಬೋದಲ್ಲ ಪಂಚಾಯತಿಯಲ್ಲಿ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಎಷ್ಟು ಉಳುಕ್ ಕಾಣ್ತಿದೆ ಅಂದ್ರೆ 99% ಅವ್ರದೇ ತಪ್ಪಿದೆ.
ಹ್ಮ್ ಹ್ಮ್
ಸೊ ಅದನ್ನ ಮುಚ್ಚಾಕಕ್ಕೋಸ್ಕರ, ಸಮಾಧಾನಕ್ಕೋಸ್ಕರ ಮಾಧ್ಯಮದ ಮುಂದೆ ನಾವು ಇದ್ದಿಲ್ಲ ಅಂತ ಹೇಳಿ ಉತ್ತರ ಕೊಡ್ತಿದ್ದಾರೆ ಅವರು.
ಓಕೆ ಓಕೆ, ಧನ್ಯವಾದ ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ವಿಜಯನಗರದ ಹನಸಿ ಗ್ರಾಮ ಏನಿದೆ, ಗ್ರಾಮ ಪಂಚಾಯತಿಗೆ ಸಾರ್ವಜನಿಕರು ಮುತ್ತಿಗೆಯನ್ನ ಹಾಕ್ತಾರೆ. ಮುತ್ತಿಗೆಯನ್ನ ಹಾಕಿ ಪ್ರತಿಭಟನೆಗೆ ಮುಂದಾಗ್ತಾರೆ. ಅದು ಬೀಗ ಜಡಿದು. ಆ ಸಂದರ್ಭದಲ್ಲಿ ಯಾವೊಬ್ಬ ಅಧಿಕಾರಿ, ಯಾವೊಬ್ಬ ಸಿಬ್ಬಂದಿ ಕೂಡ ಗ್ರಾಮ ಪಂಚಾಯತಿಯಲ್ಲಿ ಇರಲ್ಲ. ನಾನು ಈಗಾಗ್ಲೇ ಹೇಳ್ತಾ ಇದ್ದೆ, ಗ್ರಾಮ ಪಂಚಾಯತಿ ಅಂದ ಮೇಲೆ ಅಟ್ಲೀಸ್ಟ್ ಸದಸ್ಯರಾಗ್ಲಿ ಮತ್ತೊಬ್ಬರಾಗ್ಲಿ ಇರ್ಬೇಕು. ಆದ್ರೆ ಯಾರು ಇಲ್ಲ ಅಂತ ಅಂದ್ರೆ ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ? PDO ಏನು ಮುಚ್ಚಿಡ್ಲಿಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.
ಸರ್ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ ಬೇಕೇ ಬೇಕು.
ಶೌಚಾಲಯ ಬೇಕು.
ಹೋರಾಟ, ಹೋರಾಟ.
ಹೋರಾಟ.
ಪಂಚಾಯತಿ ವತಿಯಿಂದ
ಶೌಚಾಲಯ ಬೇಕು.
ಶೌಚಾಲಯ ಬೇಕೇ ಬೇಕು.
ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯಕ್ಕೆ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
PDO ಅವರು.
ಬಿಲ್ ಕಲೆಕ್ಟರ್ ಇಲ್ಲ, ಯಾರು ಇಲ್ಲ.
ಎಲ್ಲರೂ ಹೋಗ್ಬಿಟ್ರ?
ನಾವು ಹೋಗ್ಕಂದ ಮತ್ತೆ ಹಿಂಗಾಗಿರೋದು ಇದು.
ಹಾಂ ಹಾಂ ಹಾಂ.
ಅದಕ್ಕೆ ನಾವು ಬಿಗಾಕಿರೋದು ಎಲ್ಲರೂ ಬರ್ಲ.
ಪಂಚಾಯತ್ ದೊಡ್ಡರದ.
ನೋಡ್ರಿ, ಒಬ್ರ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಎಲ್ಲಿತನ ಹೋರಾಟ? ಪಂಚಾಯತಿ ವತಿಯಿಂದ
ಶೌಚಾಲಯ ಬೇಕು.
ಶೌಚಾಲಯ ಬೇಕೇ ಬೇಕು.
ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಇಲ್ಲಿ ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ರ?
ನಾವು ಹೋಗ್ಕಂದ ಮತ್ತೆ ಹಿಂಗಾಗಿರೋದು ಇದು.
ಹಾಂ ಹಾಂ ಹಾಂ.
ಅದಕ್ಕೆ ನಾವು ಬಿಗಾಕಿರೋದು ಎಲ್ಲರೂ ಬರ್ಲ.
ಪಂಚಾಯತ್ ದೊಡ್ಡರದ.
ನೋಡ್ರಿ, ಒಬ್ರ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಎಲ್ಲಿತನ ಹೋರಾಟ?
ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಸ್ಥಳೀಯರಾದಂತ ಬಸಮ್ಮ ಅವರಿದ್ದಾರೆ. ಬಸಮ್ಮ ಅವರೇ, ನಮಸ್ತೆ.
ನಮಸ್ತೆ ಮೇಡಮ್.
ಬಸಮ್ಮ ಅವ್ರೀಗ ನೀವೆಲ್ಲರೂ ಕೂಡ ಸೇರಿ ಸ್ಥಳೀಯರು ಅಂತ ಏನಿದ್ದೀರಾ, ಎಲ್ಲರೂ ಕೂಡ ಗ್ರಾಮ ಪಂಚಾಯತಿಗೆ ಒಂದು ಬೀಗವನ್ನ ಜಡಿದು ಪ್ರತಿಭಟನೆಯನ್ನ ಮಾಡ್ತೀರಾ. ಸೊ ಈ ಸಂದರ್ಭದಲ್ಲಿ ಯಾವೊಬ್ಬ ಸಿಬ್ಬಂದಿ ಕೂಡ ಅಲ್ಲಿ ಇರೋದಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಏನಾಯ್ತು ಅಲ್ಲಿ ಅಂತ?
ಮೇಡಮ್, ಅದು ಪುರಂಪಕರವಾಗಿ ಅದು ಜಾಗ ಇದೆ ಮೇಡಮ್, ಅದು ಶೌಚಾಲಯ ಆಗಿ ಶೌಚಾಲಯಕ್ಕಂತಂದ್ ಆ ಜಾಗ ಪುರಂಪರ ಐತಿ. ಇವಾಗ ಏನ್ ಮಾಡ್ಯಾರ ಅಂದ್ರ ಅದ ಇದಾಗಿ ಬಂದೈತಿ ಇಲ್ಲಿ ಶೌಚಾಲಯ ಕಟ್ಸಕಂತಂದು ಬಂದತ್ತಲ್ಲ. ಇಲ್ಲಿ ಹೋಗ್ತಾನೆ ಇಲ್ಲಿ ಅಡ್ಡ ಹಾಕಕ್ ಕುಂತಾರ ಮೇಡಮ್. ಅಡ್ಡ ಹಾಕಕ್ ಏನಾಯ್ತಂದ್ರ, ಇದು ನಮ್ದು ಇದು ಜಾಗ, ನೀವ್ ಹಂಗ್ ಶೌಚಾಲಯ ಕಟ್ತೀರಿ ನೀವು ಅಂತಂದ್ರೆ. ಇನ್ನೊಂದ್ ಏನಂದ್ರ ಮೇಡಮ್, ಆ ಕಡೆ ಓಣಿಯಲ್ಲಿ ಬರೇ ಬಂಡಿ ಮೇಡಮ್, ಗುಂಡಿ ಬೀಳಂಗಿಲ್ಲ. ಏನಂದ್ರ ಒಂದ್ 200 ಮನೆಗಳು ಅದಾವೇನ್ ಮೇಡಮ್. ವಯಸ್ಸು ಹೋದವರು, ಕಾಲೇಜ್ ಹುಡುಗಿಯರು ಎಲ್ಲಾರು ಒಕ್ಕರ್ ಮೇಡಮ್. ಅಲ್ಲಿ ಗಂಡ್ ಮಕ್ಕಳು ಎದುರ್ಸಿ ಕಳ್ಸಕ್ ಕುಂತ್ಬಿಟ್ಟಾರ ಮೇಡಮ್. ಬಾಳ ಇಲ್ಲಿ ಸಮಸ್ಯೆ ಆಗ್ ಮೇಡಮ್. ಹಂಗಾಗಿ ನಾವು ಮೊನ್ನೆ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಇದು ಮಾಡಿದ್ ಮೇಡಮ್, ಪ್ರತಿಭಟನೆ ಮಾಡಿದ್. ನಮ್ ಶೌಚಾಲಯ ಬೇಕಾ ಬೇಕು, ನೀವ್ಯಾಕ್ ಕಟ್ಸಂಗಿಲ್ಲ ಅಂತಂದು ಇದು ಮಾಡಿದ್ವಿ ಮೇಡಮ್, ಹೋರಾಟ ಮಾಡಿದ್ವಿ.
ಏನ್ ಹೇಳಿದ್ರು PDO?
ಬಿಡಿ ಆಗೈತಮ್ಮ, ನಾವ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಮೇಡಮ್ ಅವರ. ಅಧ್ಯಕ್ಷರು ಹಂಗ ಅಂತ ಮೇಡಮ್ ಅವರ, PDO ಹಂಗ ಅಂತ ಮೇಡಮ್ ಅವರ. ಇಲ್ಲಿ ಬಂದ್ ಮುಂದುವರ್ದು ಇಲ್ಲಿ ಕೆಲಸ ಮಾಡಕ್ ಬರ್ತಾ ಇಲ್ಲ ಮೇಡಮ್ ಅವ್ರ. ಇಲ್ಲಿ ಶೌಚಾಲಯದ ಬಹಳ ಸಮಸ್ಯೆ ಆಗ್ತದೆ ಮೇಡಮ್ ಅವ್ರ.
ಅಂದ್ರೆ ಬರೀ ಹೇಳ್ತಾ ಇದ್ದಾರೆ, ಯಾವುದೇ ಭರವಸೆ ಈಡೇರಿಸ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ.
ಹ್ಞೂ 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 ಅದ ಮೇಡಮ್ ಆಗ್ತಾ ಇರೋದು.
ಖಂಡಿತ ಖಂಡಿತ ನಾವು
ಹ್ಞೂನಮ್ಮ ಮಾಡ್ತೀವಿ, ಇದು ಮಾಡ ಆಕತಿ ಆಕತಿ ಅಂತ ಮೇಡಮ್ ಅವ್ರ. ಇಲ್ಲಿ ಶೌಚಾಲಯದ ಬಹಳ ಸಮಸ್ಯೆ ಐತಿ ಮೇಡಮ್ ಅವ್ರ.
ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಬಸಮ್ಮ ಅವರೇ, ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಸರಿ ಮೇಡಮ್.
ಇನ್ನು ಅಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ಶೌಚಾಲಯದ ಸಮಸ್ಯೆ ಬಹಳಷ್ಟಿದೆ. ಆ ಶೌಚಾಲಯದ ಸಮಸ್ಯೆಯನ್ನ ನಾವು ಅವರ ಗಮನಕ್ಕೆ ಬಹಳಷ್ಟು ಬಾರಿ ತಂದಿದ್ದೀವಿ, ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ಹೆಣ್ಮಕ್ಳಿದ್ದಾರೆ, ಜೊತೆಗೆ ವಯಸ್ಸಾದವರಿದ್ದಾರೆ, ಅವ್ರುಗಳಿಗೆಲ್ಲ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ನಾವ್ ಎಷ್ಟು ಬಾರಿ ಇದನ್ನ ಅವರ ಗಮನಕ್ಕೆ ತರಬೇಕು ಅಂತ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲರೂ ಹೋಗ್ಬಿಟ್ರ? ಹಾ ಹಾ ಹಾ.
ಅದಕ್ಕೆ ನಾವು ಬೀಗ ಹಾಕಿರೋದು ಎಲ್ಲರೂ.
ಪಂಚಾಯತ್ ದೊಡ್ಡದ.
ನೋಡ್ರಿ, ಒಬ್ರನ್ನ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಹೋರಾಟ. ಪಂಚಾಯತಿ ವತಿಯಿಂದ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಇಲ್ಲಿ ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ರ? ಹಾ ಹಾ ಹಾ.
ಅದಕ್ಕೆ ನಾವು ಬೀಗ ಹಾಕಿರೋದು ಎಲ್ಲರೂ.
ಪಂಚಾಯತ್ ದೊಡ್ಡದ.
ನೋಡ್ರಿ, ಒಬ್ರನ್ನ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಹೋರಾಟ. ಪಂಚಾಯತಿ ವತಿಯಿಂದ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಇಲ್ಲಿ ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ರ? ಹಾ ಹಾ ಹಾ.
ಅದಕ್ಕೆ ನಾವು ಬೀಗ ಹಾಕಿರೋದು ಎಲ್ಲರೂ.
ಪಂಚಾಯತ್ ದೊಡ್ಡದ.
ನೋಡ್ರಿ, ಒಬ್ರನ್ನ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಹೋರಾಟ. ಪಂಚಾಯತಿ ವತಿಯಿಂದ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಇಲ್ಲಿ ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ರ? ಹಾ ಹಾ ಹಾ.
ಅದಕ್ಕೆ ನಾವು ಬೀಗ ಹಾಕಿರೋದು ಎಲ್ಲರೂ.
ಪಂಚಾಯತ್ ದೊಡ್ಡದ.
ನೋಡ್ರಿ, ಒಬ್ರನ್ನ ಅದಾರೇನು ಯಾರು?
ಹೆಣ್ಮಕ್ಳು ಮಾನ ಮರ್ಯಾದೆ
ಶೌಚಾಲಯ ಬೇಕು.
ಹೋರಾಟ, ಹೋರಾಟ. ಪಂಚಾಯತಿ ವತಿಯಿಂದ ಶೌಚಾಲಯ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸಾರ್ವಜನಿಕರಿಗೆ ಶೌಚಾಲಯ ಸಮಸ್ಯೆ ಆಗುತ್ತೆ ಅಂತಂದು ಹೇಳಿ ಪಂಚಾಯತಿ ಕಡೆಯಿಂದ ವರ್ಕ್ ಏನೋ ಆರ್ಟ್ ಸ್ಯಾಂಕ್ಷನ್ ಆಗಿರುತ್ತೆ. ಬಟ್ ಇಲ್ಲಿ ಕೆಲವೊಂದು ಪರ ವಿರೋಧಿಗಳ ಕಡೆಯಿಂದ ವರ್ಕ್ ಏನು ಸ್ಟಾರ್ಟ್ ಮಾಡಿರ್ತಾರೆ, ಇಲ್ಲಿ ಕಾಮಗಾರಿ ವರ್ಕ್ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ಪರ ವಿರೋಧಿಗಳಿಂದ ಆಗಿ ಇದನ್ನ ಸ್ಥಗಿತ ಮಾಡಿರ್ತಾರೆ ಕೆಲವು.
ಎಲ್ಲರೂ ಹೋಗ್ಬಿಟ್ರ? ಹಾಂ ಹಾಂ ಹಾಂ.
ಅದಕ್ಕೆ ನಾವು ಬೀಗ ಹಾಕಿರೋದು ಎಲ್ಲರೂ.
ಪಂಚಾಯತ್ ದೊಡ್ಡದ.
ನೋಡ್ರಿ, ಒಬ್ರನ್ನ ಅದಾರೇನು ಎಲ್ಲ?
ಹೆಣ್ಮಕ್ಳು ಮಾನ ಮರ್ಯಾದೆ.
ಶೌಚಾಲಯ ಬೇಕು.
ಹೋರಾಟ, ಹೋರಾಟ. ಪಂಚಾಯತ್.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ರಿಯಾಕ್ಷನ್ ತಗೊಳ್ಳೋಣ ಅಂತ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಜೊತೆಗೆ ಪಿಡಿಒಗೂ ಕೂಡ ಕರೆ ಮಾಡ್ತಾ ಇದ್ದೀವಿ. ಆದ್ರೆ ಅವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಈಗಾಗ್ಲೇ ನಾನು ಹೇಳ್ತಾ ಇದ್ದೆ, ಏನ್ ಹನಸಿ ಗ್ರಾಮ ಪಂಚಾಯತಿಗೆ ಅಲ್ಲಿನ ಸಾರ್ವಜನಿಕರು ಮುತ್ತಿಗೆಯನ್ನ ಹಾಕಿ ಪ್ರತಿಭಟನೆಯನ್ನ ಮಾಡ್ತಾರೆ. ಇದ್ರ ನಂತರ ಗ್ರಾಮ ಪಂಚಾಯತಿ ಅಂದ್ರೆ ಪಿಡಿಒ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ, ಅವತ್ತು ಯಾರೂ ಇರ್ಲಿಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸ್ಥಳದಲ್ಲಿ ಇರ್ಲಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದು, ಸಿಬ್ಬಂದಿ ಅಂದು ತೆರಿಗೆ ವಸೂಲಾತಿಗಾಗಿ ಬೇರೆ ಕಡೆ ಹೋಗಿದ್ರು, ಹೀಗಾಗಿ ನಾವ್ಯಾರು ಇರ್ಲಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿ ಪಿಡಿಒ ಉಮೇಶ್, ಸಾರ್ವಜನಿಕರು ಮುತ್ತಿಗೆ ಹಾಕಿದ ದಿನದಂದು ನಾನು ಬೇರೆ ಕಡೆ ಹೋಗಿದ್ದೆ, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ತಿಳಿಸಿದ್ರು. ಜೊತೆಗೆ ಇಲ್ಲಿ ಬಹಳ ವರ್ಷಗಳಿಂದ ಶೌಚಾಲಯದ ಸಮಸ್ಯೆ ಇದೆ, ಯಾವುದೇ ಅಧಿಕಾರಿಗಳು ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ ಅಂತ ಗಂಗಾಧರಯ್ಯ ಕಿಡಿಕಾರಿರುವಂತದ್ದು. ಸೊ ಮುಂದಿನ ದಿನಗಳಲ್ಲಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನವನ್ನ ಹರಿಸ್ತಾರ ಅಂತ ನೋಡ್ಬೇಕು. ಇನ್ನು ನಮ್ಮ ಪ್ರತಿನಿಧಿ ಪರಶುರಾಮ್ ಸ್ಥಳಕ್ಕೆ ಹೋಗಿ ವಿವರವನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಪರ ವಿರೋಧಿಗಳಿಂದ ಆಗಿ ಇದನ್ನ ಎಸ್ ವೀಕ್ಷಕರೇ, ಇದೇನಾಗಿತ್ತಲ್ಲ ನಿನ್ನೆ ನಡೆದಂಥ ಘಟನೆ, ನಾವು ಇಲ್ಲಿದ್ದೇವೆ ಅಂತಂದ್ರೆ ಇಲ್ಲಿ ನನ್ನ ವಿಜುವಲ್ಸ್ ಹಿಂದ್ಗಡೆ ಕಾಣ್ತಿದೆ. ನಿನ್ನೆ ಸಾರ್ವಜನಿಕರು ಏನು ಪಂಚಾಯತಿಗೆ ಮುತ್ತಿಗೆ ಹಾಕಿ ಗಲಾಟೆ ಮಾಡಿದ್ರಲ್ಲ, ಆ ಗಲಾಟೆ ನಡೆದಂಥ ಸ್ಥಳ ಇದು. ಸಾರ್ವಜನಿಕರಿಗೆ ಒಂದು ಪಂಚಾಯತಿ ಕಡೆಯಿಂದ ಆಗಲಿ ಜನಪ್ರತಿನಿಧಿಗಳು ಒಂದು ಶೌಚಾಲಯ, ಸಾರ್ವಜನಿಕ ಶೌಚಾಲಯ ಸಿಗ್ತಿಲ್ಲ ಅಂದ್ರೆ ಅದೆಷ್ಟು ನಾಚಿಕೆಗೇಡಿನ ಸಂಗತಿ ಅಂತಂದು ಹೇಳ್ಕೊಳಕ್ಕಾಗ್ತಿಲ್ಲ. ಎಷ್ಟು ಮುಂದುವರೆದಿದ್ದೀವಿ ನಾವೀಗ. ಸ್ವಚ್ಛ ಭಾರತ್ ಅಡಿಯಲ್ಲಿ ಎಷ್ಟೆಲ್ಲ ಕಾಮಗಾರಿಗಳು ಬರ್ತಿದಾವೆ, ಪ್ರತಿಯೊಂದು ಮನೆಗೂ ಶೌಚಾಲಯ ಬೇಕಂತೇಳಿ ಹಾಕ್ಸ್ಕೊಟ್ಟಿದ್ದೀವಿ. ಹೌದು, ಅದನ್ನೆಲ್ಲ ಅಧಿಕಾರಿಗಳು ಕ್ರಮಗಳು ತೆಗೆದುಕೊಳ್ಬೇಕು. ಎಲ್ಲ ಅಧಿಕಾರಿಗಳು ಏನು ಸುಮ್ಮನೆ ಕಣ್ಣು ಮುಚ್ಚಿ ಕುಳ್ಕೊಂತಿದ್ರು, ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೇಕು. ಸ್ಥಳಕ್ಕೆ ಬಂದು ಭೇಟಿ ನೀಡಿ ಸಾರ್ವಜನಿಕರು ಬಂದು ಪಂಚಾಯತಿಗೆ ಮುತ್ತಿಗೆ ಹಾಕುವಷ್ಟು ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತಾರಂದ್ರೆ ಅಲ್ಲಿ ಎಷ್ಟು ಸಮರ್ಥನೆ ಮಾಡ್ಕೊಬೋದು ಅಧಿಕಾರಿಗಳು ಕಾರ್ಯಕ್ಷಮತೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೀನಿ. ನಾನು ವಿಜುವಲ್ಸ್ ಅಲ್ಲಿ ನೋಡಿ.
ನಮಸ್ತೆ ಸರ್ ತಮಗೆಲ್ಲ.
ಆಕ್ಚುಲಿ ನಾನು ಅವತ್ತಿನ ದಿವಸ ನಾನು ನಮ್ಮ ಹನಸಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ಒಂದು ಘನತ್ಯಾಜ್ಯ ವಿಲೇವಾರಿ ಜಾಗಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಕೇಸ್ ಇರೋದ್ರಿಂದ ಅವತ್ತಿನ ದಿವಸ ನಾನು ಕೋರ್ಟ್ ಕೆಲಸದ ನಿಮಿತ್ತ ನಾನು ಹಗರಿಬೊಮ್ಮನಹಳ್ಳಿ ಕೋರ್ಟ್ನಲ್ಲಿ ಹಾಜರಾಗಿದ್ದೆ. ಆ ಸಂದರ್ಭದಲ್ಲಿ ಸುಮಾರು 4 ಗಂಟೆ ಸುಮಾರು 4:30 ಸುಮಾರಿಗೆ ಇಲ್ಲಿ ಬಂದರಂತಂದೇಳಿ ನನಗೆ ಮೆಸೇಜ್ ಬಂತು. ಫೋನ್ ಮಾಡಿದ್ರು, ನಾನು ಕೂಡ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿದೆ, ಈ ಥರ ಇದೆಲ್ಲ ಆಗ್ತದ ಅಂತ ಸರ್, ಮತ್ತೆ ಏನಂತಂದೆ. ಆ ಥರದ್ದೆಲ್ಲ ಇವರೆಲ್ಲ ಏನು ಮಾಡಿದ್ರು, ನಮ್ದು ಇವ್ರು ಬೇರೆ ಬೇರೆ ಕೆಲಸ ಕರ ವಸೂಲಿಗಾರರು ವಸೂಲಿ ಮಾಡಕ್ಕಂತ ಹೋಗಿದ್ರು. ನಮ್ಮ ಡಿ ಅವರು ಲೇಟಾಗಿ ಊಟಕ್ಕೆ ಹೋಗಿದ್ರು. ಅವರು ನಮ್ಮ ಕಾರ್ಯದರ್ಶಿ ಕೂಡ ತಮ್ಮ ಕೆಲಸ ನಿಮಿಷ ತಾಲೂಕು ಪಂಚಾಯತಿ ಬಂದಿದ್ರು. ಆ ಸಂದರ್ಭದಲ್ಲಿ ಏನು ಮಾಡಿದ್ರು ಅವರು, ಸಾಂಕೇತಿಕವಾಗಿ ಬೀಗ ಹಾಕಿ ಫೋಟೋ ತಕ್ಕಂಡು ಇದು ಮಾಡಿ ಹೋಗಿದ್ದಾರೆ ಸರ್. ಆ್ಯಕ್ಚುಲಿ ಏನಾಗಿದೆ ಅಂತಂದ್ರೆ, ನಾವು ಕೂಡ ಆ ಮಹಿಳೆಯರ ಸಮಸ್ಯೆಯನ್ನ ನಾವು ಗ್ರಾಮ ಪಂಚಾಯತಿಯಿಂದ ಆಲಿಸಿ ಅದಕ್ಕೇನು ನಾವು ಕ್ರಮ ಕೈಗೊಳ್ಬೇಕು ಆ ನಿಟ್ಟಿನಲ್ಲಿ ನಾವು ಕೂಡ ಕೆಲಸ ಕೂಡ ಮಾಡಿದ್ವಿ ಸರ್. ಅವ್ರಿಗೇನು ಬೇಕಾಗಿತ್ತು ಡಿಮ್ಯಾಂಡಿನ ಪ್ರಕಾರ ಸುಮಾರು 10 ವರ್ಷದಿಂದ ಆ ಸಮಸ್ಯೆ ಇದೆ ಇದೆ ಅಂತಂದೇಳಿ ಇಲ್ಲಿ ನಾನು ಬಂದಾಗ ಕೂಡ ಹೇಳ್ತಾ ಇದ್ರು.
ಸರ್, ಈಗ ಅದ್ರ ಜೊತೆ
ಶೌಚಾಲಯನ ಯಾರು ಒಬ್ಬರು ಬೇರೆ ಒಂದು ಅಧ್ಯಕ್ಷರು, ಆಮೇಲೆ ಆವಾಗಿರ್ತಕ್ಕಂಥ ಕಾರ್ಯದರ್ಶಿಯವರು ಒಬ್ಬರಿಗೆ ಸರ್ಕಾರಿ ಜಾಗ, ಅದು ಶೌಚಾಲಯ ಜಾಗವನ್ನು ಯಾರು ಅಲ್ಲಿ ಕಿತ್ತಾಡಬಾರ್ದಪ್ಪ ಅಂತ ಸರ್ಕಾರಿ ಜಾಗನ ಅವರು ವೈಯಕ್ತಿಕ ಹೆಸರಲ್ಲೇ ಇಬ್ಬರು ಹೆಣ್ಮಕ್ಳ ಹೆಸರಿಗೆ ಮಾಡಿಸ್ಕೊಂಡ್ರು. ಹಾಗೂ ಅವ್ರು ಮೋಸ್ಟ್ಲಿ ಬಹುಶಃ ಅವರು ತಾಯಿಯವ್ರ ಸದಸ್ಯರು ಇರ್ಬೋದು. ಸದಸ್ಯರಿದ್ದ ಕಾಲದಾಗ ದೌರ್ಜನ್ಯ ರೂಪದಲ್ಲಿ ಆಗಿನ ಅಧ್ಯಕ್ಷರ ಒತ್ತಾಸೆ ಮೇಲೆ PDO ಅವರು ಸೆಕ್ರೆಟರಿ ಸೇರಿ ಅವರು ಸೇರಿ ಮಾಡಿಸ್ಕೊಂಬಿಟ್ರು. ಅದಾದಮೇಲೆ ಇತ್ತೀಚೆಗೆ ಗೊತ್ತಾಯ್ತು ನಮಗೆ, ಅವರು ತಾಲೂಕ್ ಪಂಚಾಯತಿಯಿಂದ ಬಿಟ್ಟಿದ್ರೆ ಸಿಕ್ಕಾಪಟ್ಟೆ ಜಗಳ ಆಗಿಬಿಡೋದು, ಜಗ್ಗಿ ಹೊಡೆದಾಡ್ಬಿಡೋರು. ಆದ್ರೆ ಕೈ ಮುಗಿತೀನ್ರಮ್ಮ, ಯಾರು ಅವ್ರಿಗೆ ನನಗೆ ಕೊಳಪಟ್ಟಿ ಹಿಡ್ದಾರೆ ನಿಮಗೆಲ್ಲ, ದಯವಿಟ್ಟು ಸುಮ್ಮನೆ ಅಂತೇಳಿ ಅವ್ರಿಗೆ ಸುಮ್ಮನೆ ಇರಿಸಿ ಅವ್ರಿಗೆ ನಾವು ಇದು ಮಾಡ್ಕೊಂಡು ಬಂದ್ವಿ. ಆಮೇಲೆ ಸ್ಟೇಷನಿಂದ 112 ಪೊಲೀಸರು ಕರೆಸಿದ್ವಿ. ಮತ್ತೆ ನಾವು ಕರೆಸಿದ ಮೇಲೆ ಅವರೆಲ್ಲ ಸಮಜಾಯಿಸಿ ಹೇಳಿ ಅದನ್ನೆಲ್ಲ ವೀಕ್ಷಣೆ ಮಾಡಿದ್ರು ಜಾಗ. ಇದು ನಿಜವಾಗ್ಲೂ ಮನುಷ್ಯರಿಗೆ ನರಕ ಯಾತನೆ ಇದು. ಇಷ್ಟೊಂದು ದೊಡ್ಡೂರಲ್ಲಿ ಸಾಮೂಹಿಕ ಶೌಚಾಲಯ ಒಂದು ಗೌರವಯುತವಾಗಿ ಹೆಣ್ಮಕ್ಳು ಹೋಗಿ ಲೆಟ್ರಿನ್ ಕುಂತು ಬರಂಗಿಲ್ಲ ಅಂದರೆ ಹೋಗಿ ಕುಂತಾಗನೇ ಅಂತ ಸಂಬಂಧಪಟ್ಟ ಜಾಗದವ್ರು ಇನ್ನೊಬ್ರು ಬಂದು ಸುಮ್ಮನೆ ಮುಂದೆ ನಿಲ್ಲೋದು, ಅಲ್ಲಿ ಓಡಾಡೋದು. ಹೆಣ್ಮಕ್ಳು ಅಲ್ಲಿ ಶೌಚಾಲಯ ಕುಂದಿರ್ಬೇಕು, ಗೌರವದಿಂದ ಎದ್ದೆದ್ದು ನಿಲ್ಬೇಕು. ಇದಕ್ಕೆಲ್ಲ ಸಮಸ್ಯೆಯಿಂದ ಏನು ಮಾಡಿದ್ರು ಅವರು, ಯಾವಾಗ ಹಂಗೆ ಅಲ್ಲಿ ಬಂದು ಓಡಾಡಕ್ಕೆ ಹಚ್ಚಿದಟ್ಟಿಗೆ ಮನೆಗೆ ಓಡಿ ಬಂದು ಮಕ್ಕಳು ನೋಡ್ರಿ ಹಿಂಗೆಲ್ಲ ಆಯಿತು ನಮಗೆ ಅಂತೇಳಿದ್ರು. ಅವಾಗ ಏನು ಮಾಡಿದ್ರು, ನಮ್ಮ ಹೆಣ್ಮಕ್ಳೆಲ್ಲರೂ ತಾಯಂದರು ಸ್ಟೇಷನ್ಗೆ ಹೋದ್ರು. ಹೋದ್ಮೇಲೆ ಅವ್ರು ಏನು ನಡಿ ನಡಿ ಅಲ್ಲಿ PDO ಕಳಿಸ್ರಿ ಅವ್ರಿಗೆ ಅಂತಂದ್ರಂತೆ. ಮತ್ತೆ ನಮಗೆ ಫೋನ್ ಮಾಡಿದ್ರು, ಬರ್ರಿ ಇವ್ರನ್ನ ಕರ್ಕೊಂಡು ಹೋಗ್ರಿ ಅಂತೇಳಿ. ಅವಾಗ ನಾವು ಅಲ್ಲಿ ಹೋದ್ಮೇಲೆ ನೋಡಮ್ಮ ಇವ್ರು ದಯವಿಟ್ಟು ಸಾರ್ ಏನು ಹೇಳ್ತಾರೆ ಅದನ್ನ ಕೇಳ್ರಿ ಅಂತೇಳಿ ಆ ಕಾನೂನು ಪ್ರಕಾರ ಇಲ್ಲಿ ಬಂದು ನಾವೊಂದು 4 ದಿವಸ ಮುಂಚೆಗೆ ಒಂದು ಪಂಚಾಯತ್ಗೆ ಅಂದರೆ ಶುಕ್ರವಾರ ಕೊಟ್ಟಿದ್ವಿ, ಶನಿವಾರ ಆಯ್ತವಾರ ರಜೆ ಬಂತು. ಏನು ನಾವು ಸೋಮವಾರ ದಿನ ಬೀಗ ಹಾಕ್ತೀವಿ, ನೀವು ಮತ್ತು ತಾಲೂಕು ಪಂಚಾಯತಿಗೆ ಹೋಗ್ತೀವಿ ಅಂದರು. ಇವರಿಗೆ ಶನಿವಾರ ಸಾಯಂಕಾಲ ಶುಕ್ರವಾರ ಕೊಟ್ಟಿರೋದ್ರಿಂದ ಮನವಿ ತಾಲೂಕು ಆಫೀಸ್ಗೆ ಮುಗ್ಸೋದಾಗಿಲ್ಲ. ತದನಂತರ ಏನಾಯ್ತು, ಸೋಮವಾರ ದಿನ 4 ಗಂಟೆಗೆ ನಮಗೆ CS ಅವರೆಲ್ಲ ಆದೇಶ ಆಯಿತು, ಏನು ಪಂಚಾಯತಿಯಲ್ಲಿ ಇದ್ದೀರಲ್ಲ ಅವರೆಲ್ಲರೂ ಕರ ವಸೂಲಿ ಮಾಡಬೇಕು ಅಂತೇಳಿ.
ಅವಾಗ ಏನಾಯ್ತು, ಈ ಬಾಡಿ ಎಲ್ಲರೂ ಕಂಪಲ್ಸರಿ ಟಾರ್ಗೆಟ್ ಕೊಟ್ಟಿದ್ದಕ್ಕೆ ವಸೂಲಿ ಮಾಡಕ್ಕೆ ಹೋಯ್ದ್ರು. ಅಕಸ್ಮಾತಾಗಿ ಆಫೀಸಿಗೆ ಬಂದು 4:30 5 ಗಂಟೆ ಸುಮಾರು ಆಗಲೇ ಆ ಟೈಮ್ನಾಗ ಯಾವಾಗ ಅವರು ಪೊಲೀಸರು ನಾವು ಹೆಂಗ ಮನವಿ ಕೊಟ್ಟಿವಿ ಅಂತೇಳಿ ಪೊಲೀಸರು ನೀವೇನಿದ್ರು ನಿಮ್ಮ ಪಂಚಾಯತಿಯಲ್ಲಿ ಕೇಳ್ಕೊಳ್ರಿ ಅಂತ ಹೇಳಿದ ಮೇಲೆ ಹೆಣ್ಮಕ್ಳು ಬಂದು ಅವ್ರ ತಾಯಂದರು ಪಾಪ ಬೀಗ ಹಾಕಿದ್ರು ನಿಜ. ಅವರು ಬಟ್ ಇವ್ರು ಯಾರು ಗಮನ.